ಹಾಯ್ ಗೆಳೆಯರೇ, ನಾವಿವಾಗ ಹೋಗ್ತಿರುವಂತಹ ಈ ಜಲಪಾತ ಯಾರು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅದ್ಭುತವಾಗಿದೆ. ಈ ಜಲಪಾತ ಬಂದ್ಬಿಟ್ಟು ಸಾಗರ ಮತ್ತು ಹೊನ್ನಾವರ ಒಂದು ಮಧ್ಯದಲ್ಲಿ ದಟ್ಟವಾದ ಅಭಯಾರಣ್ಯದಲ್ಲಿ ಬರುವಂತಹ ಫಾಲ್ಸು. ಹಾಗೆ ಜೊತೆಗೆ ನಾಲ್ಕೈದು ಜನ ಹೋದರೆ ತುಂಬ ಸೇಫ್ಟಿಯಾಗಿರುತ್ತೆ. ಯಾಕಂದರೆ ಕಾಡು ಮೃಗಗಳು ಈ ಥರ ಇರುವಂತಹ ಜಾಗ ಇರೋದ್ರಿಂದ ತುಂಬ ಸೇಫ್ಟಿಯಾಗಿ ಹೋಗ್ಬೇಕು. ಆದರೆ ಜಾಗ ಮಾತ್ರ ನೋಡೋಕೆ ಎರಡು ಕಣ್ಣು ಸಾಲದು. ನೋಡಿ, ಎಲ್ಲಿ ನೋಡ್ರು ಚಿಕ್ಕ ಚಿಕ್ಕ ಜಲಪಾತಗಳು, ಝರಿಗಳು, ಎಲ್ಲಿ ನೋಡ್ರು ಪ್ರಾಣಿ ಪಕ್ಷಿಗಳ ಧ್ವನಿ. ನೋಡಿ, ನಮ್ಮ ಭಾವ ಕಲ್ಲು ಹತ್ತಕ್ಕಾಗದೆ ಅಬ್ರಾಡ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಟ್ರೆಕ್ಕಿಂಗ್ ಮಾಡಿಕೊಂಡು ಹೀಗೆ ಫ್ರೆಂಡ್ಸು ರಿಲೇಟಿವ್ ಜೊತೆ ಹೋದರೆ ಎಷ್ಟು ಚೆನ್ನಾಗಿರುತ್ತೆ. ಸಿಟಿ ಲೈಫ್ ಬಿಟ್ಬಿಟ್ಟು ಕಾಡಲ್ಲಿ ಈ ಥರ ಕಳೆಯೋದಕ್ಕೆ ತುಂಬ ಒಂದು ಅದೃಷ್ಟನ ಮಾಡಿದ್ದೀವಿ ಅನಿಸುತ್ತೆ. ಈ ಒಂದು ಬಂಗಾರ ಕುಸುಮ ಫಾಲ್ಸು ಒಂದು ನಿರ್ಜನ ಪ್ರದೇಶದಲ್ಲಿರೋದ್ರಿಂದ ಮನಸ್ಸಿಗೆ ತುಂಬ ಆನಂದ ಆಗುತ್ತೆ. ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿ. ಹಾಗೆ ಈಗ ನೋಡಿ ಹೋಗ್ತಿದ್ದೀವಿ. ಬಂಗಾರ ಕುಸುಮ ಎಲ್ಲಿಂದ ನೀರು ಬೀಳುತ್ತೆ ಅನ್ನೋದನ್ನ ಒಂದು ಹುಡ್ಕೋದಕ್ಕೆ ಹೋಗ್ತಿದ್ವಿ. ಆದರೂ ಫುಲ್ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಲಾಸ್ಟಿಗೆ ಒಂದು ವ್ಯೂಸ್ ಮಾತ್ರ ಅದ್ಭುತವಾಗಿದೆ ನೋಡಿ, ತೋರಿಸ್ತೀವಿ. ಅಲ್ಲಿ ಬರುತ್ತೆ ಇನ್ನೊಂದು ಫಾಲ್ಸು, ನೋಡ್ತಾ ಇರಿ, ಹಾಗೆ ಬರುತ್ತೆ. ತುಂಬ ಕಷ್ಟಪಟ್ಟು ಟ್ರೆಕ್ ಮಾಡಿ ಹೋಗ್ಬೇಕು, ಎಲ್ರಿಗೂ ಆಗಲ್ಲ. ಆದರೆ ಟ್ರೆಕ್ ಮಾಡಿ ಹೋಗಿದ್ದಕ್ಕೂ ಸಾರ್ಥಕ ಆಯ್ತು ಅನಿಸುತ್ತೆ. ಅಷ್ಟು ಅದ್ಭುತವಾದ ಸ್ಥಳ. ಎಲ್ಲಿ ನೋಡ್ರು ಕಾಡಿನ ಕಾಡು, ಜಲಪಾತಗಳು. ನೋಡಿ ಬಂದಿದೆ ಇನ್ನೊಂದು ಜಲಪಾತ, ಬಂಗಾರ ಕುಸುಮ ತಂಗಿನೇ ಇರ್ಬೋದು. ನೋಡಿ ಹೇಗಿದೆ, ಸಖತ್ತಾಗಿದೆಯಾ? ಇದಾದ್ಮೇಲೆ ಇನ್ನೊಂದು ಫಾಲ್ಸ್ ತೋರಿಸಿ ನೋಡಿ, ಮೇಲೆ ಇದೆ. ಬಟ್ ಹೋಗಿ ಟ್ರೈ ಮಾಡಿದ್ವಿ, ಆಗಲಿಲ್ಲ, ತುಂಬ ಕಾಡಿತ್ತು, ಆಗಲಿಲ್ಲ, ಭಯ ಆಗಿ ವಾಪಸ್ ಬಂದ್ಬಿಟ್ವಿ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ, ಬಂಗಾರ ಕುಸುಮ ಅದ್ಭುತ ಫಾಲ್ಸ್. ನೋಡಿ ಮೇಲ್ಗಡೆ ಇದು ಕಾಣ್ತಾ ಇದೆಯಲ್ಲ, ಅಲ್ಲಿಂದನೇ ಬರ್ತಿರೋದು. ಟಾಪಿಂದ ಬಂದು ಕೆಳಗಡೆ ಬಂದು ಬಂಗಾರ ಕುಸುಮ ಆಗಿ ಸೀದಾ ಶರಾವತಿ ಸೇರಿ ಅರಬ್ಬಿ ಸಮುದ್ರವನ್ನು ಸೇರಿ ಕೊನೆಗೊಳ್ಳುತ್ತದೆ. ತುಂಬ ಚೆನ್ನಾಗಿದೆ. ಸ್ವೀಟ್ ವಾಟರ್ ನೋಡಿ ಹೇಗಿದೆ.